ವಿದ್ಯಾರ್ಥಿಗಳೇ, SLC 2024ರಲ್ಲಿ ನಡೀತಕ್ಕಂಥ ವಾರ್ಷಿಕ ಪರೀಕ್ಷೆಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಂಡಳಿಯಿಂದ ಬಂದಿರತಕ್ಕಂಥದ್ದನ್ನು ಹಿಂದಿನ ವಿಡಿಯೋದಲ್ಲಿ 19ನೇ ಕ್ವಶನ್ ಇದ್ದಂಗೆ ನೋಡಿದ್ವಿ. ಈಗ ಅದರ ಮುಂದುವರೆದಿರ್ತಕ್ಕಂಥದ್ದನ್ನು ನಾನು ತಗೊಳ್ತೀನಿ. ಎಕ್ಸ್ ಸ್ಕ್ವಯರ್ ಮೈನಸ್ 7 ಎಕ್ಸ್ ಪ್ಲಸ್ 12 is equal to 0. ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಎಕ್ಸ್ ಸ್ಕ್ವಯರ್ ಮೈನಸ್ 7 ಎಕ್ಸ್ ಪ್ಲಸ್ 12 is equal to 0 ಅಂದ ತಕ್ಷಣವೇ, ವರ್ಗ ಸಮೀಕರಣ ಅಂದ ತಕ್ಷಣವೇ ಆದರ್ಶ ರೂಪ ಬೇಕು ನಮಗೆ. A x square plus b x plus c is equal to 0. ಹಾಗೆಯೇ ಎ ಬೆಲೆ 1, ಬಿ ಬೆಲೆ ಮೈನಸ್ 7, ಸಿ ಬೆಲೆ 12. ಅದನ್ನು ಸೂತ್ರಕ್ಕೆ ಹಾಕೋದಾದರೆ ಸೂತ್ರ x is equal to minus b plus or minus root of b square minus 4 a c by 2 a. ಅಲ್ಲಿಗೆ minus minus of minus 7 plus or minus b square minus 7 whole square minus 4 a 1 c 12 by 2 a, ಎರಡು ಇಂಟು ಒಂದು, minus into minus plus 7 plus or minus ಏಳು ಏಳೇ, minus into minus plus 7 into 7 49 minus 12 ನಾಲ್ಕಲೆ 48 ಡಿವೈಡೆಡ್ ಬೈ ಎರಡ ಒಂದಲೇ ಎರಡು, ಏಳು ಪ್ಲಸ್ ಆರ್ ಮೈನಸ್ 49ರ 48 ಕಳೆದು ಬಿಟ್ಟರೆ ಒಂದು ಬರುತ್ತೆ. ರೂಟ್ ಒನ್ ಬೆಲೆ ಅಂತಂದೇಳಿದರೆ ವರ್ಗಮೂಲ ಒಂದೇನೆ. ಅಲ್ಲಿಗೆ 7 plus or minus 1 by 2 ಆಯಿತು. ಎರಡು ಬೆಲೆ ಇದೆ. 7 plus 1 by 2 is equal to 8 by 2 is equal to 4. ಅಂದರೆ ಒಂದು ಬೆಲೆ ಎಕ್ಸ್ is equal to ನಾಲ್ಕಾಗುತ್ತೆ. ಇನ್ನೊಂದು 7 minus 1 by 2 6 by 2, x is equal to ಎರಡ ಒಂದಲೇ ಎರಡು ಮೂರಲೆ. ಅಲ್ಲಿಗೆ ಒಂದು ನಾಲ್ಕು, ಇನ್ನೊಂದು ಮೂರು ಆಗ್ತಕ್ಕಂಥದ್ದು. ಇದು ನಮ್ಮದು 20ನೇ ಕ್ವಶನ್. ನೆಕ್ಸ್ಟ್ ಒನ್ 21ನೇ ತಗೊಳ್ಳೋಣ. Sine 30 degree, cos 60 degree, tan 45 degree ಇದಿಷ್ಟು ಕೂಡ ಸೇರಿದರೆ ನಮಗೆ ಸೀಕೆಂಟ್ 60 ಡಿಗ್ರಿಗೆ ಸಮ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಇದರಲ್ಲಿ ಸೈನ್ 30, ಸೈನ್ 30 ಅಂದರೆ Is equal to 1 by 2. ಹಾಗೆಯೇ cos 60 degree is equal to 1 by 2. ಈಗ tan 45 degree is equal to 1. ಈ ಬೆಲೆನ ಹಾಕಿದರೆ 1 by 2 plus 1 by 2 plus 1 is equal to, ಅಲ್ಲಿ ಲಾಸ ತಗೊಂಡ್ರೆ ಎರಡು, ಇದು ಒನ್, ಇದು ಒನ್, ಎರಡ ಒಂದಲೇ ಎರಡು, is equal to ಎರಡು ಪ್ಲಸ್ ಒಂದು ಮೂರು, ಪ್ಲಸ್ ಒಂದು ನಾಲ್ಕಾಯಿತು. ನಾಲ್ಕು ಬೈ ಎರಡು, ಎರಡ ಒಂದಲೇ ಎರಡೆರಡಲೆ. ಅಂದರೆ ನಮಗೆ ಎಡಗಡೆ ಭಾಗ ಎರಡು ಬಂದಿದೆ. ಹಾಗಾದರೆ secant 60 degree, secant 60 degree ಬೆಲೆ ನಮಗೆ ಅದರ ಬೆಲೆ ಇರತಕ್ಕಂಥದ್ದು ಎರಡಿದೆ. ಅಂದರೆ secant 60 degree is equal to 2. ಈ ಬೆಲೆ ಅಷ್ಟು ಸೇರಿದ್ರು ಟು. ಹಂಗಾಗ್ಬಿಟ್ಟು ಎರಡು is equal to ಎರಡು ಆಗ್ತಕ್ಕಂಥದ್ದು. ಇದು ನಮ್ಮದು 21ನೇ ಕ್ವಶನ್ನು. ನೆಕ್ಸ್ಟ್ ಕ್ವಶನ್ನು ಇದು cos A one plus sine A plus one plus sine A by cos A is equal to two secant A ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಹಾಗೆಯೇ ನಾನು ಇಲ್ಲೇ ನೇರವಾಗಿ ತೊಗೊಳ್ತೀನಿ. One plus sine A cos A ಎಡಗಡೆ ಭಾಗದ್ದು, ಅದನ್ನು ಲಾಸ ತೊಗೊಂಡ್ಬಿಡ್ತೀನಿ. ಲಾಸ ತೊಗೊಂಡ್ಬಿಟ್ರೆ cos A into one plus sine A. ಅಲ್ಲಿಗೆ sine A sine A cancel, cos A into cos A cos square A plus, ಇಲ್ಲಿ cos A cos A cancel ಆಗುತ್ತೆ. ಇದು one plus sine A whole square ಆಗುತ್ತೆ. ಈಗ ಏನು ಮಾಡೋಣ? ಕಾಸ್ ಸ್ಕ್ವೇರ್ ಎ ಪ್ಲಸ್ ಇದನ್ನು A plus B whole square ಬಿಡಿಸ್ಕೊಂಬಿಡೋಣ. A plus B whole square ಬಿಡಿಸ್ಕೊಂಡ್ರೆ A square plus ಎರಡು a b plus b square. ಹಾಗಾದರೆ one plus sine square A plus two into one two one ಆಗುತ್ತೆ. ಅಲ್ಲಿಗೆ sine A divide by cos A into one plus sine A. ಈಗ ಕಾಸ್ ಸ್ಕ್ವೇರ್ ಎ ಅಂದರೆ sine square A plus cos square A, ಇದು ನಿತ್ಯ ಸಮೀಕರಣದ ಬೆಲೆ ಒಂದು. ಇಲ್ಲಿ ನಮಗೆ cos square A, sine square A ಅವೆರಡನ್ನು ತಗೊಂಡ್ರೆ ಒನ್ ಪ್ಲಸ್ ಇದು one plus two sine A divide by cos A into one plus sine A is equal to 1 plus 1 2 plus 2 sin A divide by cos A into 1 plus sin A is equal to 2 ಹೊರಗೆ ಹಾಕಿದರೆ 1 plus sin A Divide by cos A into one plus sine A. ಅಲ್ಲಿ sine A, sine A, one plus cancel ಆಯಿತು. Two into one by cos A. Cos ಎದ ವಿಲೋಮ, ಒನ್ ಬೈ ಕಾಸ್ ಎದ ವಿಲೋಮ ಸೀಕೆಂಟ್ ಎ. ಅದರಿಂದ two into one by cos A ಬದಲಿ ಸೀಕೆಂಟ್ ಎ. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 2, 1, 7, 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3:2ರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇದನ್ನು ನಾನು ಇಲ್ಲೇ ಬರ್ಕೊಳ್ತೀನಿ. X1, y1, x2, y2. ಇದನ್ನು M1, M2 ಅಂತ ತಗೊಳ್ಳೋಣ. ಹಾಗಾದರೆ ಸೂತ್ರ, ಭಾಗ ಪ್ರಮಾಣದ ಸೂತ್ರವನ್ನು ತಗೋಬೇಕು. P x comma y, m1, x2, m2, x1 divide by m1, m2 comma m1, y2, m2, y1, m1 plus m2. ಅಲ್ಲಿಗೆ ಬೆಲೆಗಳನ್ನು ಹಾಕಿದರೆ m1 3, x2 ಬೆಲೆ 7, m2 2, x1 2 by 3 plus 2, m1 3, y2 6, 2 into y1 1, 3 plus 2 is equal to implies ಏಳು ಮೂರಲೆ 21 ಪ್ಲಸ್ ಎರಡು ಎರಡಲೆ ನಾಲ್ಕು, ಮೂರು ಪ್ಲಸ್ ಎರಡು ಐದು, ಆರು ಮೂರು 18, ಎರಡು ಒಂದಲೆ ಎರಡು, ಮೂರು ಪ್ಲಸ್ ಎರಡು ಐದು is equal to 21 plus ನಾಲ್ಕು 25 ಬೈ ಐದು, 20 ಬೈ ಐದು. ಐದ ಒಂದಲೆ ಐದೈದಲೆ, ಐದ ಒಂದಲೆ ಐದು ನಾಲ್ಕಲೆ. ಅಲ್ಲಿಗೆ ಐದು ಮತ್ತು ನಾಲ್ಕು ಅಂತಕ್ಕಂಥದ್ದು ಬಿಂದುವಿನ ನಿರ್ದೇಶಾಂಕಗಳು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಪೆಟ್ಟಿಗೆಯಲ್ಲಿ 1ರಿಂದ 15ರವರೆಗಿನ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಅಂದರೆ ಭಾಜ್ಯ ಆಗ್ತಕ್ಕಂಥ ಸಂಖ್ಯೆಗಳು ಅಂತ ಅರ್ಥ. ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಒಟ್ಟು ಸಂಖ್ಯೆಗಳು ಎಸ್ 1, 2, 3, 4, 5 ಈ ರೀತಿಯಾಗಿ 15 ಸಂಖ್ಯೆಗಳಿದ್ದಾವೆ. ಅಂದರೆ N of S is equal to 15. ಹಾಗೆಯೇ ಎ ಯಾವುದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ, ಅಂದರೆ ಭಾಗ ಆಗ್ತಕ್ಕಂಥ ಸಂಖ್ಯೆಗಳು 1, 4, 6, 8, 9, 10, 12, 14, 16, ಸಾರಿ, ನಮಗಿಲ್ಲಿ ಬರ್ತಕ್ಕಂಥ ಸಂಖ್ಯೆಗಳನ್ನು ಮಾತ್ರ ತಗೊಳ್ಳೋದಾದರೆ 15ರವರೆಗೆ 14, 15, 16 ಇಲ್ಲ. 1, 2, 3, 4, 5, 6, 7, 8, 9 ಅಂದರೆ N of A is equal to 9 ಆಯಿತು. ಹಾಗಾದರೆ ಸಂಭವನೀಯತೆ P of A is equal to N of A by N of S, 9 by 15. ಅಲ್ಲಿಗೆ ಮೂರು ಮೂರಲೆ ಮೂರೈದಲೆ 3/5. ಇದು ನಮ್ಮದು ಸಂಭವನೀಯತೆ ಆಯಿತು. ನೆಕ್ಸ್ಟ್ ಕ್ವಶನ್, 4 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ರಚಿಸಿ ಈ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾನೆ. ಇದು ರಚನೆಯನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತಗೊಳ್ತೀನಿ. ಮುಂದಿನ ಕ್ವಶನ್ ತಗೊಳ್ತೀನಿ. P of x is equal to x to the power of 4 minus 3x square plus 4x plus 5 ಅನ್ನು g of x is equal to x square minus 1ರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ ಅನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಈಗ ಇದರಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ 1 ಇದು ಜಿ ಆಫ್ ಎಕ್ಸ್, ಅದರಿಂದ ನೇರವಾಗಿ ತಗೊಳ್ತೀನಿ. X square minus 1 divide x to the power of 4. ಇಲ್ಲಿ ಕ್ಯೂಬ್ ಇಲ್ಲ, ಆದ್ರೂ ಬರ್ಕೋಬೋದು, ಇಲ್ಲ ನೇರವಾಗಿ ತಗೋಬೋದು. Minus 3x square plus 4x plus 5. ಇಲ್ಲೂ ಕೂಡ ಅಷ್ಟೇ, ಎಕ್ಸ್ ಇಲ್ಲ, 0x ಅಂತ ತಗೊಂಡು ಕೂಡ ಮಾಡ್ಬೋದು, ಇಲ್ಲ ನೇರವಾಗಿ ಕೂಡ ತಗೊಳ್ಳೋದಕ್ಕೆ ಬರುತ್ತೆ. ಇಲ್ಲಿ x to the power of 4 ಹೋಗ್ಬೇಕು ಅಂದರೆ ಈ ಎಕ್ಸ್ ಸ್ಕ್ವಯರ್ನ ಕಟ್ಟಿ, x square into x square x to the power of 4, x square into 1 minus x square minus plus, ಕಳಿಬೇಕಾದ್ರೆ ಚಿಹ್ನೆ ಚೇಂಜ್ ಆಗುತ್ತೆ. ಅದರಿಂದ x to the power of 4 x to the power of 4 cancel, ಉಳಿತಕ್ಕಂಥದ್ದು ಮೈನಸ್ ಮೂರು x square plus x square ಇದೆ. ಅಲ್ಲಿಗೆ ಮೈನಸ್ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಫೈವ್. ಈಗ ಮೈನಸ್ ಎರಡು ಎಕ್ಸ್ ಸ್ಕ್ವಯರ್ ಹೋಗಬೇಕು ಅಂದರೆ ಎಕ್ಸ್ ಸ್ಕ್ವಯರ್ ಆಲ್ರೆಡಿ ಇರೋದ್ರಿಂದ ಮೈನಸ್ ಟೂ ತಗೊಳ್ಳಿ. Minus plus into minus minus ಎರಡು x square minus into minus plus ಎರಡ ಒಂದೇ ಎರಡು. ಇಲ್ಲಿ ಎಕ್ಸಿನ ಚರಾಕ್ಷರದ ವ್ಯಾಲ್ಯೂ ಇಲ್ಲದೆ ಇರೋದ್ರಿಂದ ಅದನ್ನು ಖಾಲಿ ಬಿಟ್ಕೊಂಡಿದ್ದೀನಿ. ಮೈನಸ್ ಪ್ಲಸ್ ಮೈನಸ್ ಕ್ಯಾನ್ಸಲ್, ನಾಲ್ಕು ಎಕ್ಸ್, ಐದರಾಗ ಎರಡು ಕಳೆದ್ರೆ ಮೂರು. ಈಗ ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ, ಯಾಕೆಂದರೆ ಇಲ್ಲಿ ನಾವು ಎಕ್ಸ್ ಸ್ಕ್ವಯರ್ ಇದೆ, ಭಾಗಿಸ್ತಕ್ಕಂಥದ್ದು ಎಕ್ಸ್ ಸ್ಕ್ವಯರ್ ಇದೆ. ಆದರೆ ಇಲ್ಲಿ ಭಾಗಾಕಾರ ಮಾಡ್ತಕ್ಕಂಥದ್ರಲ್ಲಿ ನಾಲ್ಕು ಎಕ್ಸ್ ಇರೋದ್ರಿಂದ ಅಲ್ಲಿಗೆ ನಾವು ನಿಲ್ಲಿಸಬೇಕು. ಈಗ ಕ್ಯೂ ಆಫ್ ಎಕ್ಸಿನ ಬೆಲೆ x square minus two, R of ಎಕ್ಸ್ನ ಬೆಲೆ ಫೋರ್ ಎಕ್ಸ್ ಪ್ಲಸ್ ತ್ರೀ. ಇದು ನಮ್ಮದು ಉತ್ತರ. ನೆಕ್ಸ್ಟ್ ಒಂದು ತಗೊಂಡ್ರೆ x cube minus three x square plus x plus two ಅನ್ನು ಅಂದರೆ ಪಿ ಆಫ್ ಎಕ್ಸ್ ಅಂತ ಇಟ್ಕೊಳ್ಳೋಣ. ಜಿ ಆಫ್ ಎಕ್ಸ್ ಎಂಬ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಸಿಗುವ ಭಾಗಲಬ್ಧ ಆಲ್ರೆಡಿ ಇದೆ ಎಕ್ಸ್ ಮೈನಸ್ ಟು, ಹಾಗೆಯೇ ಶೇಷನೂ ಇದೆ, ಆದರೆ ಜಿ ಆಫ್ ಎಕ್ಸ್ ಮಾತ್ರ ಇಲ್ಲ. ಅಂದಮೇಲೆ ನಾವೇನು ಮಾಡೋಣ, ಇಲ್ಲಿ ತಗೊಳ್ತಕ್ಕಂಥದ್ರಲ್ಲಿ P of x is equal to x cube minus three x square plus x plus two. ಹಾಗೆಯೇ ಭಾಗಲಬ್ಧವನ್ನು ಕೊಟ್ಟಿದ್ದಾನೆ, ಜಿ ಆಫ್ ಎಕ್ಸ್ ಇಲ್ಲ, ಜಿ ಆಫ್ ಎಕ್ಸನ್ನು ಕಂಡುಹಿಡ್ಕೋಬೇಕು. ಹಾಗೆಯೇ q of x is equal to x minus two ಇದೆ, R of x is equal to minus two x plus four ಇದೆ. ಅಂದಮೇಲೆ ಇಲ್ಲಿ ನಮಗೊಂದು ಫಾರ್ಮುಲಾ ರೀತಿಯಾಗಿ ಬರ್ತಕ್ಕಂಥದ್ದು P of x is equal to g of x into q of x plus R of x. ಏನು ಬೆಲೆ ಇದೆಯೋ ಅದನ್ನು ತಗೊಳ್ಳೋಣ. X cube minus three x square x plus two, g of ಎಕ್ಸನ್ನು ಕಂಡುಹಿಡಿಬೇಕಾಗಿರೋದ್ರಿಂದ ಅದನ್ನು ಹಾಗೆ ಇಟ್ಕೊಳ್ಳೋಣ. ಇಂಟು ಕ್ಯೂ ಆಫ್ ಎಕ್ಸ್ ಇದೆ ನಮ್ಮದು ಎಕ್ಸ್ ಮೈನಸ್ ಟು, ಹಾಗೆಯೇ ಆರ್ ಆಫ್ ಎಕ್ಸು ಕೂಡ ಇದೆ minus two x plus four. ಇದನ್ನು ಈ ಕಡೆ ತಗೊಳ್ಳೋಣ.
X square minus three x plus x, ಇದು ಈ ಕಡೆ ಬಂತು ಅಂದರೆ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಎರಡು ಪ್ಲಸ್ ನಾಲ್ಕು ಈ ಕಡೆ ಬಂತು ಅಂದರೆ ಮೈನಸ್ ನಾಲ್ಕು is equal to g of x into x minus two ಆಯಿತು. ಈ ಬೆಲೆನ ಇಟ್ಕೊಳ್ಳೋಣ. ಈಗ ಇಲ್ಲಿ ಉಳಿತಕ್ಕಂಥದ್ದು x cube minus three x square plus ಎರಡು ಎಕ್ಸ್ ಪ್ಲಸ್ ಎಕ್ಸ್ ಅಂದರೆ ಮೂರು ಎಕ್ಸ್, ಇದು ಮೈನಸ್ ಟು ಡಿವೈಡ್ ಬೈ ಇದನ್ನು ಇಲ್ಲಿಗೆ ತಂದರೆ x minus two is equal to g of x ಆಯಿತು. ಹಾಗಾದರೆ ಇದನ್ನು ಡಿವೈಡ್ ಮಾಡಿಬಿಡೋಣ. X minus two into x cube minus three x square plus three x minus two. ಇದನ್ನಿಲ್ಲೇ ತಗೊಳ್ತೀನಿ. ಈಗ ಇದರ ಬೆಲೆಯನ್ನು ತಗೊಳ್ಳೋದಾದರೆ ಫಸ್ಟ್ ಒಂದು ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಸ್ಕ್ವಯರನ್ನು ಕಟ್ಕೊಳ್ಳೋಣ. ಎಕ್ಸ್ ಸ್ಕ್ವಯರ್ ಕಟ್ಕೊಂಡ್ರೆ x cube minus two x square minus plus cancel, ಉಳಿತಕ್ಕಂಥದ್ದು minus x square plus three x. ಈಗ ಮೈನಸ್ ಎಕ್ಸನ್ನು ತಗೊಳ್ಳೋಣ. Minus x square minus into minus plus ಎರಡು ಎಕ್ಸ್ ಆಯಿತು, plus minus x minus two. ಹಾಗಾದರೆ ನೇರವಾಗಿ ಪ್ಲಸ್ ಒನ್ನನ್ನು ಕಟ್ಟಿಬಿಡೋಣ. ಅಲ್ಲಿಗೆ x minus two minus plus cancel, ಉಳಿತಕ್ಕಂಥದ್ದು g of x. G of x ಎಷ್ಟಿದೆ ಹಾಗಾದರೆ g of x is equal to x square minus x plus one ಅಂತಕ್ಕಂಥದ್ದು ನಮ್ಮದು ಜಿ ಆಫ್ ಎಕ್ಸ್ ಆಯಿತು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ನೆಕ್ಸ್ಟ್ ಕ್ವಶನ್ನಲ್ಲಿ ಒಂದು ಆಯತಾಕಾರದ ಜಮೀನಿನ ಕರ್ಣವು ಅದರ ಚಿಕ್ಕ ಬಾಹುಗಿಂತ 20 ಮೀಟರ್ ಹೆಚ್ಚಾಗಿದೆ. ಚಿಕ್ಕ ಬಾಹುವಿನ ದೊಡ್ಡ ಬಾಹುಗಿಂತ 10 ಮೀಟರ್ ಕಡಿಮೆಯಾಗಿದ್ದರೆ ಆ ಆಯತಾಕಾರದ ಜಮೀನಿನ ಬಾಹುಗಳ ಅಳತೆಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾವು ಒಂದು ಆಯತಾಕಾರದ ಜಮೀನು ಹಾಗೆಯೇ ಒಂದು ಕರ್ಣ, ಇದನ್ನೇನು ಮಾಡೋಣ, ಎ ಬಿ ಸಿ ಡಿ ಅಥವಾ ಎ ಬಿ ಸಿ ಡಿ ಯಾವುದು ಬೇಕಾದರೂ ತಗೋಬೋದು. ಇದರಲ್ಲಿ ಚಿಕ್ಕ ಬಾಹು, ಚಿಕ್ಕ ಬಾಹು ಅಂದರೆ ಎಕ್ಸ್ ಅಂತ ಇಟ್ಕೊಳ್ಳೋಣ.
ಅಲ್ಲಿ ಚಿಕ್ಕ ಬಾಹುಗಿಂತ 20 ಮೀಟರ್ ಹೆಚ್ಚಾಗಿದೆ. ಯಾವುದು? ಕರ್ಣ. ಅದರಿಂದ ಎಕ್ಸ್ ಪ್ಲಸ್ 20. ನೆಕ್ಸ್ಟ್ ಬಂದರೆ ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ 10 ಮೀಟರ್, ಅಂದರೆ ಎಕ್ಸ್ ಪ್ಲಸ್ 10. ಆಯತ ಆಗಿರೋದ್ರಿಂದ ಇದು 90 ಡಿಗ್ರಿ ಆಗುತ್ತೆ. ಹಾಗಾದರೆ ನಮಗೆ DAB ತ್ರಿಭುಜವನ್ನು ತಗೊಳ್ಳೋಣ. ಈ DABಯಲ್ಲಿ ಆ್ಯಂಗಲ್ ಎ 90 ಡಿಗ್ರಿ ಆದಮೇಲೆ ಅದರ ಅಳತೆ ಎಷ್ಟು ಬರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಇದರಲ್ಲಿ ಒಂದು ಬೇಕಾದರೆ ಬರ್ಕೋಬೋದು. ಚಿಕ್ಕ ಬಾಹು ಎಕ್ಸ್ ಮೀಟರ್ ಆಗಿರಲಿ, ಹಾಗೆಯೇ ದೊಡ್ಡ ಬಾಹು ಎಕ್ಸ್ ಪ್ಲಸ್ 10 ಮೀಟರ್, ಹಾಗೆಯೇ ಕರ್ಣ ಎಕ್ಸ್ ಪ್ಲಸ್ 20 ಮೀಟರ್. ಇಲ್ಲಿಗೇನಾಯಿತು? ತ್ರಿಭುಜ DABಯಲ್ಲಿ angle A is equal to 90 degree. ಅಲ್ಲಿ ಪೈಥಾಗೊರಸ್ ಪ್ರಮೇಯವನ್ನು ಅಪ್ಲೈ ಮಾಡಿಕೊಂಡ್ರೆ DB square is equal to AD square plus AB square. X plus 20 whole square, x square, x plus 10 whole square. A plus b whole square, a plus b whole ಸ್ಕ್ವೇರ್ನ ಬಿಡಿಸ್ಕೊಂಬಿಡೋಣ. X square plus 40 x plus ಎರಡು ಎರಡಲೆ ನಾಲ್ಕು ಅಂದರೆ ನಾನ್ನೂರಾಯಿತು, is equal to x square. ಇದು ಎಕ್ಸ್ ಸ್ಕ್ವಯರ್ ಪ್ಲಸ್ ಹತ್ತೆರಡಲೆ 20 ಎಕ್ಸ್ ಪ್ಲಸ್ ಹತ್ತತ್ತಲೆ ನೂರಾಯಿತು. ಈಗ ಈ ಎಕ್ಸ್ ಸ್ಕ್ವಯರು ಈ ಎಕ್ಸ್ ಸ್ಕ್ವಯರ್ನ ತೆಗೆದುಬಿಡೋಣ. ಉಳಿತಕ್ಕಂಥ 40 ಎಕ್ಸ್ ಪ್ಲಸ್ ನಾನ್ನೂರಿದೆ. ಎಕ್ಸ್ ಸ್ಕ್ವಯರ್ ಇರೋದ್ರಿಂದ ಇದನ್ನಿಷ್ಟು ಈ ಕಡೆಗೆ ತೊಗೊಂಬರೋಣ. ಎಕ್ಸ್ ಸ್ಕ್ವಯರ್ ಮೈನಸ್ 40 ಎಕ್ಸ್ ಪ್ಲಸ್ 20 ಎಕ್ಸ್, ಹಾಗೆಯೇ ಪ್ಲಸ್ 100. ಇದು ಈ ಕಡೆ ಬಂತು ಅಂದರೆ ಮೈನಸ್ 400 is equal to zero. ಅಲ್ಲಿಗೆ x square minus 20 x minus 300 is equal to zero. ಇಲ್ಲಿ ಮುನ್ನೂರಿದೆ, ಇಲ್ಲಿ ಇಪ್ಪತ್ತಿದೆ. ಅದರಿಂದ ಇಲ್ಲೇನು ಮಾಡ್ಬೋದು? ನಮಗೆ ಎ ಬೆಲೆ ಒಂದು, ಬಿ ಬೆಲೆ ಮೈನಸ್ ಅಥವಾ 20, ಸಿ ಬೆಲೆ 100. ಅಪವರ್ತನಕ್ಕೆ ತಗೊಂಡ್ರೆ a into c 300 ಆಯಿತು. ಎರಡು ಕೂಡಿದ್ರೆ 20 ಬರಬೇಕು. ಅಂದರೆ ಅಲ್ಲಿ ಮೂವತ್ತತ್ತಲೆ ಮುನ್ನೂರು ಅಂತ ತಗೊಳಕ್ಕೆ ಬರುತ್ತೆ. X square minus 30 x plus twenty, <coughs> sorry, 10 x ಮೂವತ್ತತ್ತಲೇ 300, 10x minus 300 is equal to 0. X common ತೆಗೆದ್ರೆ x minus 30 plus 10 common ತೆಗೆದ್ರೆ x minus 30 is equal to 0. X minus 30 into x plus 10 is equal to 0. ಅಲ್ಲಿಗೆ x minus 30 is equal to 0, x is equal to 30. X plus 10 is equal to 0, x is equal to minus 10. ಇಲ್ಲಿ ಬಾಹುಗಳ ಅಳತೆ ಉದ್ದ ಆಗಿರೋದ್ರಿಂದ ಆಯಾಮಗಳನ್ನು ನಾವು ನೆಗೆಟಿವ್ ವ್ಯಾಲ್ಯೂ ತಗೊಳಕ್ ಬರಲ್ಲ. ಅಲ್ಲಿಗೆ ಎಕ್ಸ್ is equal to 30 ವ್ಯಾಲ್ಯೂನೇ ತಗೋಬೇಕಾಗುತ್ತೆ. ಇಲ್ಲಿ ಚಿಕ್ಕ ಬಾಹುವಿನ ಅಳತೆ, ಚಿಕ್ಕ ಬಾಹು x is equal to 30 meter. ಹಾಗೆಯೇ ದೊಡ್ಡ ಬಾಹು ಎಕ್ಸ್ ಪ್ಲಸ್ 10 ಆಗಿರೋದ್ರಿಂದ 30 ಪ್ಲಸ್ 10 40 ಮೀಟರ್. ಕರ್ಣ ಎಕ್ಸ್ ಪ್ಲಸ್ 20 ಆಗಿರೋದ್ರಿಂದ 30 ಪ್ಲಸ್ 20 is equal to 50 metre ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.